ವಿಚಾರದಲ್ಲಿ ಒಂದು ವರ್ಷದಿಂದ ಆಗಿರ್ತಕ್ಕಂಥದ್ದು ಅಂತ ಹೇಳಿ ಹೇಳ್ತಾ ಇದ್ದಾರೆ. ಈಗ ಅವತ್ತು ಯಾಕೆ ಪೋಷಕರು ತಕ್ಷಣ ಶಾಲೆಯ ಗಮನ ತರಬೇಕಾಗಿತ್ತು? ಕಣ್ಣಿಗೆ ಏಟ್ ಬಿದ್ದಾಗ ಒಂದು ಆಟ ಆಡ್ಬೇಕಾದ್ರೆ ಸಣ್ಣ ಇದಾದ್ರೆ ಅಥವಾ ಏನಾದರೂ ಒಂದು ಸ್ವಲ್ಪ ಧೂಳು ಬಿತ್ತು ಅಂದ್ರೆ ಕೆಂಪಗಾಗುತ್ತೆ. ಆ ಥರ ಆದಂಥ ಸಂದರ್ಭದಲ್ಲಿ ಅವರು ತಕ್ಷಣ ಅಲ್ಲಿ ಗಮನಕ್ಕೆ ತರಬೇಕಾಗಿತ್ತು. ಮತ್ತು ಆ ಶಾಲೆಯಲ್ಲಿ ಏನಾದರೂ ಅವರು ಗಮನ ಕೊಡದೇ ಇದ್ದ ಪಕ್ಷದಲ್ಲಿ ಅವರು ಬಿ ಒಗೆ ಮತ್ತೆ ಮೇಲಾಧಿಕಾರಿಗಳು ಗಮನಕ್ಕೆ ತರಬೇಕಾಗಿತ್ತು. ಇದು ಯಾವುದು ಯಾರ ಗಮನಕ್ಕೂ ಬಂದಿಲ್ಲ ಅಂತ ನನಗೆ ಬಂದಿರತಕ್ಕಂಥ ಮಾಹಿತಿ. ನಂತರ ಆಧಾರ್ ಕಾರ್ಡ್ಗೆ ಹೋದಂಥ ಸಂದರ್ಭದಲ್ಲಿ ಆಗ ಕಣ್ಣು ಪರೀಕ್ಷೆ ಮಾಡಿದಾಗ ಒಂದು ಕಣ್ಣಲ್ಲಿ ದೃಷ್ಟಿ ಇಲ್ಲ ಅಂತಕ್ಕಂಥದ್ದು ಹೇಳಿದ್ರು ಅಂತ ಹೇಳಿ ಆಗ ಪೋಷಕರು ಅದ್ರ ಬಗ್ಗೆ ಯೋಚನೆ ಮಾಡಿ ಮಿಂಟೋ ಹಾಸ್ಪಿಟ್ಲು ಮತ್ತೊಂದು ಕಡೆ ಹೋಗುವಂಥದ್ದು ಮಾಡಿದಾಗ ಶಾಲೆಗೆ ಬಂದು ತಿಳಿಸಿದಾಗ ಶಾಲೆಯಲ್ಲಿ ಇರ್ತಕ್ಕಂಥ ಶಿಕ್ಷಕರು ಎಲ್ಲರೂ ಅವರು ಸ್ವಲ್ಪ ವಂತಿಕೆಯನ್ನು ಕೊಟ್ಟು ಅದನ್ನ ಅವ್ರಿಗೆ ಚಿಕಿತ್ಸೆ ಕೊಡೋಣ ಅಂತ ಹೇಳಿ ಪ್ರಯತ್ನ ಮಾಡಿರ್ತಕ್ಕಂಥದ್ದು ಇದೆ ಅಂತ ನನಗಿರುವಂಥ ಮಾಹಿತಿ. ಅದಾದ ನಂತರ ಅವರು ದೃಷ್ಟಿ ಬರೋದಿಲ್ಲ ಅಂತಕ್ಕಂಥದ್ದು ನರ್ವ್ಸ್ ಅಫೆಕ್ಟ್ ಆಗಿದೆ ಅಂತೇನೋ ಹೇಳ್ತಾ ಇದ್ದಾರೆ ಅಂತ ಹೇಳಿ ಇದು ಹೇಳಿರ್ತಕ್ಕಂಥದ್ದು. ಇದಾದ ನಂತರ ಈಗ ಅದನ್ನ ಬೇರೆ ಬೇರೆ ರೀತಿಯಲ್ಲಿ ರಾಜಕೀಯ ಇದಕ್ಕೆ ಬಳಸ್ಕೊಂಡು ಈಗ ಆ ಮಗುಗೆ ನಿಜವಾಗ್ಲೂ ನ್ಯಾಯ ಮಾಡಬೇಕು ಅಂತಿದ್ದಾರೆ. ನನ್ನ ಗಮನಕ್ಕೆ ಬಂದ ಮೇಲೆ ನಾನು ಬಿ ಅವ್ರಿಗೆ ಹೇಳಿದೆ, ಸಮಗ್ರವಾಗಿ ಹೋಗಿ ವರದಿ ತಕೊಳ್ಳಿ ಶಾಲೆಯಲ್ಲಿ ಏನಾಗಿದೆ ಅಂತಕ್ಕಂಥದ್ದು. ಯಾಕಂದ್ರೆ ನ್ಯಾಯ ಪಂಚಾಯಿತಿಗಳು ಮಾಡಿದ್ದಾರೆ, ಹಣ ಕೇಳಿದ್ದಾರೆ, ಇಷ್ಟು ಹಣ ಕೊಡಿ, ಆಪರೇಷನ್ ಮಾಡಿಸ್ತೀವಿ, ಅದು ಮಾಡಿಸ್ತೀವಿ, ಇದು ಮಾಡಿಸ್ತೀವಿ ಅಂತ ಇದೇನೋ ನಮ್ಮ ಏನೋ ಹಿಂದ್ಗಡೆ ನಡೆದಿರ್ತಕ್ಕಂಥದ್ದು. ಈಗ ನಾನು ಬಿ ಅವ್ರಿಗೂ ಸೂಚನೆ ಕೊಟ್ಟಿದ್ದೆ, ಮತ್ತೆ ಸರ್ಕಲ್ ಇನ್ಸ್ಪೆಕ್ಟರ್ಗೂ ಸೂಚನೆ ಕೊಟ್ಟಿದ್ದೆ. ಪ್ರತ್ಯೇಕವಾಗಿ ಅವರು ಏನು ಹೇಳಿದ್ರು, ಅವ್ರ್ಯಾರೋ ಮೂರು ಜನ ಮಕ್ಕಳು ಕೂತಿದ್ರಂತೆ, ಯಾರೋ ಗಲಾಟೆ ಮಾಡ್ತಿದ್ರಂತೆ, ಅವರೇನೋ ಕಡ್ಡಿ ಏನೋ ಬಿಸಾಕಿದ್ರಂತೆ, ಅದು ಈ ಮಗುಗೆ ಬಿತ್ತಂತೆ ಅಂಥೇಳಿ ಏನೋ ಹೇಳಿದ್ರು, ಹಾಗೆ ಹೀಗೆ ಅಂತೆಲ್ಲ ಹೇಳ್ತಾರೆ. ಈಗ ಪೋಷಕರಿಗೆ ತಿಳುವಳಿಕೆ ಕಮ್ಮಿ ಇತ್ತು ಅಥವಾ ಏನು ಪ್ರ ವ್ಯವಸ್ಥೆ ಮಾಡಬೇಕು ಅನ್ನೋದು ತಿಳುವಳಿಕೆ ಇತ್ತು ಇಲ್ಲ ಗೊತ್ತಿಲ್ಲ. ಆದರೆ ಅದೇನು ಸತ್ಯಾಸತ್ಯತೆ ಆ ರೀತಿ ಆಗಿದೆಯಾ ಅಂತಕ್ಕಂಥದ್ದನ್ನು ನಾನು ಅವತ್ತು ಸರ್ಕಲ್ ಇನ್ಸ್ಪೆಕ್ಟರ್ಗೆ, ಸಬ್ ಇನ್ಸ್ಪೆಕ್ಟರ್ಗೆ ಸೂಚನೆ ಕೊಟ್ಟು, ನೀವು ಮರು ಮರು ದಿವಸ ಅಂದರೆ ಸೋಮವಾರ ದಿವಸ ನೀವು ಅದನ್ನು ತನಿಖೆ ಮಾಡಿ ಇದು ಮಾಡಿ ಅಂತ ನಾವು ಹೇಳಿದ್ವಿ. ಆದರೆ ಮಧ್ಯದಲ್ಲಿ ಇದಕ್ಕೆ ರಾಜಕೀಯ ಲೇಪನ ಕೊಟ್ಟು ಶಾಲೆಯಲ್ಲಿ ಆಗಿರ್ತಕ್ಕಂಥ ಘಟನೆ ಅಕಸ್ಮಾತು ನಿಜ ಸುಳ್ಳು ಅಂತಕ್ಕಂಥದ್ದು ತನಿಖೆ ಮತ್ತು ಮಾಹಿತಿ ಸಂಗ್ರಹಣೆಯಿಂದ ಯಾ ನಿಜವಾಗ್ಲೂ ಆ ಶಿಕ್ಷಕರಿಂದ ತೊಂದರೆ ಆಯ್ತಾ ಮಗುಗೆ ಅಂತಕ್ಕಂಥದ್ದು ಇವೆಲ್ಲ ಬಹಳ ಮುಖ್ಯವಾದಂಥ ವಿಚಾರ. ಇವತ್ತು ಮಗುವ ದೃಷ್ಟಿ ಇವತ್ತು ಎಲ್ಲರಿಗೂ ಮುಖ್ಯ. ಆ ಮಗುಗೆ ದೃಷ್ಟಿ ಯಾವ ರೀತಿ ಕೊಡಬೇಕು ಅಂತಕ್ಕಂಥದ್ದು ನಮ್ಮ ಮುಂದೆ ಇರ್ತಕ್ಕಂಥದ್ದು. ಆದರೆ ರಾತ್ರಿ ಧರಣಿ ಮಾಡುವಂಥದ್ದು ಬಿ ಒಗೆ ಸಂಬಂಧನೇ ಇಲ್ಲ. ಬಿ ಒಗೆ ಎಲ್ಲಿತ್ತು ಮಾಹಿತಿ? ಮಗುಗೆ ತಗುಲಿದಾಗ ಬಿ ಒಗೆ ಮಾಹಿತಿ ಇತ್ತ? ಯಾರಿಗೆ ಮಾಹಿತಿ ಇತ್ತು? ನೀವು ಬಿ ಒ ಮೇಲೆ ಎಫ್ ಐ ಆರ್ ಹಾಕ್ಸ್ತೀರಾ? ಸರ್ಕಾರಿ ಇವರೇನೋ ನೌಕರರ ಸಂಘದ ಇವರು ಯಾರು ಅಲ್ಲಿ ಹೋಗಿ ಎಲ್ಲರಿಗೂ ಮಾತಾಡಿ ಏನೋ ಒಂದು ಸಹಾಯ ಮಾಡೋಣ ಅಂತೇಳಿ ಹೋದಂಥವ್ರ ಮೇಲೆಲ್ಲ ಹಾಕ್ಸ್ತೀರಾ? ಇದ್ರ ಉದ್ದೇಶ ಏನು ಹಂಗಾರೆ? ಆ ಮಗುಗೆ ದೃಷ್ಟಿ ಕೊಡುವಂಥದ್ದಲ್ಲ ನಿಮ್ಮ ಉದ್ದೇಶ. ನೀವು ಬೇರೆ ಬೇರೆ ಕಾರಣಗಳನ್ನ ಇಟ್ಕೊಂಡು ಬೇರೆ ಬೇರೆ ಸಂದರ್ಭದಲ್ಲಿ ನಿಮ್ಮ ಬೇಜವಾಬ್ದಾರಿ ಹೇಳಿಕೆಗಳ ವಿರುದ್ಧ ಹೋರಾಟಗಳನ್ನ ಮಾಡಿರ್ತಕ್ಕಂಥವ್ರ ಮೇಲೆ ದ್ವೇಷ ಸಾಧಿಸಬೇಕು ಅಂತಕ್ಕಂಥ ದೃಷ್ಟಿಯಲ್ಲಿ ನೀವು ಇವತ್ತು ಆ ಅಧಿಕಾರಿಗಳು ಇವತ್ತು ತಪ್ಪು ಮಾಡಿದ್ದಾರೆ. ಸರ್ಕಲ್ ಇನ್ಸ್ಪೆಕ್ಟರ್ ಇರ್ಬೋದು, ಸಬ್ ಇನ್ಸ್ಪೆಕ್ಟರ್ ಇರ್ಬೋದು. ಈಗ ನಾನು ನಾಳೆ ನಿಮ್ಮ ಮೇಲೆ ಕಂಪ್ಲೇಂಟ್ ಕೊಟ್ಟರೆ ತಗೊಂಡ್ಬಿಡ್ತಾರ? ಸಂಬಂಧ ಏನ್ರಿ? ನೀವು ಯಾಕೆ ಶಾಲೆ ಶಿಕ್ಷಕರ ಮೇಲೆ ಆ ಸಂಬಂಧಿತ ಯಾರು ಯಾರು ಶಿಕ್ಷಕರು ಅದು ಏನು ಅಕಸ್ಮಾತ್ ಕಡ್ಡಿ ಎಸೆದ್ರು ಮತ್ತೊಂದ್ರು ಅಂತ ಏನು ಏನು ಇವತ್ತು ಹೇಳ್ಕೊಳ್ತಾ ಇದ್ದಾರೆ, ಅವ್ರ ಮೇಲೆ ನೀವು ದೂರು ದಾಖಲು ಮಾಡುವಂಥದ್ದು ಸರಿ ಇದೆ. ಬಿ ಒ ಅವ್ರ ಮೇಲೆ ಮತ್ತೊಬ್ಬರ ಮೇಲೆ ಯಾವ ಆಧಾರದ ಮೇಲೆ ಮಾಡಿದ್ದೀರಾ ನೀವು ಕೇಸು? ಅದರಿಂದ ಈಗ ಇದನ್ನು ಬಹಳ ಗಂಭೀರವಾಗಿ ತೆಗೆದುಕೊಂಡಿದ್ದೀವಿ ನಾವು. ಇದು ಈ ರೀತಿಯಾಗಿ ಅಧಿಕಾರಿಗಳ ನೈತಿಕ ಬಲವನ್ನ ನೈತಿಕ ಬಲವನ್ನ ಕುಗ್ಗಿಸ್ತಕ್ಕಂಥದ್ದು, ಬ್ಲ್ಯಾಕ್ ಮೇಲ್ ಮಾಡ್ತಕ್ಕಂಥ ತಂತ್ರಗಾರಿಕೆಗೆ ನಾವು ಅವಕಾಶ ಕೊಡೋದಿಲ್ಲ. ಆ ಮಗುಗೆ ದೃಷ್ಟಿ ಬ ತೊಂದರೆ ಆಗಿದೆ, ಆ ಮಗುಗೆ ದೃಷ್ಟಿಗೆ ಸಹಾಯ ಮಾಡಬೇಕು, ಅದು ಖಂಡಿತ ಅದು ಎಲ್ಲರ ಜವಾಬ್ದಾರಿ, ಅದ್ರೆಲ್ಲರ ಜವಾಬ್ದಾರಿ ಇದೆ. ಆದರೆ ರಾಜಕೀಯಕ್ಕೆ ಅದನ್ನ ಬಳಸ್ಕೊಂಡು ನೀವು ಅದನ್ನ ನಿಮ್ಮ ದ್ವೇಷ ಸಾಧನೆ ಮಾಡೋದು ಎಷ್ಟು ಸರಿ, ಎಷ್ಟು ಸರಿ? ಈಗ ಈಗ ನೇಹ ಪ್ರಕರಣ ಹುಬ್ಳಿದು, ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ ಯಾರ್ಯಾರು ಹೋಗಿ ಅವ್ರ ಮನೆಗೆ ಭೇಟಿ ಕೊಟ್ಟರು? ಈಗ ಪಾಪ ಆ ಪರಿಸ್ಥಿತಿ ಏನಾಯ್ತು? ಹಿರೇಮಠ ಅವರು ತಂದೆಯವರು ಅವತ್ತೆಲ್ಲ ದೊಡ್ಡ ರಾಷ್ಟ್ರ ನಾಯಕರೆಲ್ಲ ಅವ್ರ ಮನೆಗೆ ಭೇಟಿ ಕೊಟ್ರಲ್ಲ ರಾಜಕೀಯ ಲಾಭ ಪಡೆಯೋಕ್ಕೆ. ಇವತ್ತೇನಾಯ್ತು ಪ್ರಕರಣ? ಎಲ್ಲರಿಗೂ ಬಂತು ಈಗ ಅದು. ಅವ್ರ ತಂದೆ ಅವ್ರಿಗೆ ನ್ಯಾಯ ಕೊಡೋದಕ್ಕೆ ಇವರೆಲ್ಲರೂ ಬ್ಯಾರ್ಯಾರು ಹೋಗಿ ಅವ್ರಿಗೆ ಸಹಾನುಭೂತಿಯನ್ನ ವ್ಯಕ್ತಪಡಿಸಿ ರಾಜಕೀಯಕ್ಕೆ ಲಾಭಕ್ಕೆ ಬಳಸ್ಕೊಂಡ್ರಲ್ಲ, ಅವ್ರೇನಾದ್ರೂ ಇದಾರ ಈಗ? ಇದು ಅಷ್ಟೇ, ಆ ಮಗುಗೆ ದೃಷ್ಟಿಗೆ ಸಂಬಂಧಪಟ್ಟಂತೆ ಎಲ್ಲರೂ ಜವಾಬ್ದಾರಿಯುತವಾಗಿ ನಡ್ಕೋಬೇಕಾಗುತ್ತೆ. ಇದು ಬಹಳ ಮುಖ್ಯವಾದಂಥ ವಿಚಾರ.
ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮತ್ತಷ್ಟು ಅಪ್ಡೇಟ್ಗಳಿಗಾಗಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ನಲ್ಲಿ ಫಾಲೋ ಆಗಿ.